ಹಾಯ್ ಫ್ರೆಂಡ್ಸ್, ನಾನು ಇವತ್ತು ನಿಮಗೆ ಒಂದು ಒಳ್ಳೆ ಪ್ರಾಡಕ್ಟ್ ಬಗ್ಗೆ ಮಾಹಿತಿಯನ್ನು ತಂದಿದ್ದೀನಿ. ಪ್ಲೀಸ್ ಈ ವಿಡಿಯೋವನ್ನು ಕಂಪ್ಲೀಟ್ ನೋಡಿ. ಹಾಯ್ ಫ್ರೆಂಡ್ಸ್, ನಮಗೆಲ್ಲ ಗೊತ್ತಾ ಈ ಗ್ಯಾಸ್ ಸಿಲಿಂಡರ್ ರೇಟ್ಸ್ ಬಹಳ ಜಾಸ್ತಿ ಆಗಿದೆ. ಅಡುಗೆ ಮಾಡೋಕ್ಕೆ ಆಲ್ಟರ್ನೇಟ್ ಪ್ರಾಡಕ್ಟ್ಸ್ ನಾವು ಮಾರ್ಕೆಟ್ನಲ್ಲಿ ಹುಡುಕ್ತಾನೆ ಇರ್ತೀವಿ. ಅದಕ್ಕೋಸ್ಕರ ಇವತ್ತು ನಾನು ನಿಮಗೆ ಒಂದು ಒಳ್ಳೆ ಆಲ್ಟರ್ನೇಟು ಸ್ಟೌವನ್ನು ತಂದಿದ್ದೀನಿ. ಸೊ ಈ ಒಂದು ಸ್ಟವ್ ಬ್ಯಾಟ್ರೀಸಿಂದ ನಡೆಯುತ್ತೆ. ಮತ್ತು ನಿಮ್ಮ ಮನೆಯಲ್ಲಿ ಇರುವ ವೇಸ್ಟ್ ಮಟೀರಿಯಲ್ ಲೈಕ್ ಪೇಪರು ಅಥವಾ ವುಡ್ ವೇಸ್ಟು ಅಥವಾ ಕೌಡಂಗ್ ಕೇಕು ಇಲ್ಲ ಇಲ್ಲ ಅಂದರೆ ಕೊಕೊನಟ್ ಸಿಪ್ಪೆಗಳಿರ್ತವೆ, ಅದರಿಂದ ನೀವು ಈ ಒಲೆಯನ್ನು ನಡೆಸಬಹುದು. ಬರೀ ಬ್ಯಾಟ್ರಿಯಿಂದ ಬ ಇದು ನಡೆಯುತ್ತೆ. ಬರೀ ಬ್ಯಾಟ್ರಿನ ಚಾರ್ಜ್ ಮಾಡಿದರೆ ಸ್ಟವನ್ನು ನಡೆಸ್ಬೋದು. ಈ ಸ್ಟವ್ ಎಲ್ಲ ಕಡೆ ವೈರಲ್ ಆಗಿದೆ ಫ್ರೆಂಡ್ಸ್. ಮತ್ತು ನೀವು ಇಲ್ಲಿ ನೀವು ಫೋಟೋನಲ್ಲಿ ನೋಡ್ಬೋದು ಯಾವ ಥರ ಈ ಒಂದು ಸ್ಟವ್ ಇದೆ ಅಂತೇಳಿ. ಮತ್ತು ಒಂದು ಪ್ರಶ್ನೆ ಹುಟ್ಟುತ್ತೆ, ಈ ಒಂದು ಒಲೆಯಿಂದ ಹೊಗೆ ಏನಾದರೂ ಜಾಸ್ತಿ ಬರುತ್ತಾ? ಸೊ ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ, ನೈಂಟಿ ನೈನ್ ಪರ್ಸೆಂಟ್ ಇಲ್ಲಿ ಹೊಗೆ ಬರೋದಿಲ್ಲ. ಯಾಕಂದರೆ ಇಲ್ಲಿ ಪವರ್ಫುಲ್ ಮೋಟ್ರಸನ್ನು ಹಾಕಿರ್ತಾರೆ. ಇದರಿಂದ ಈ ಸಹಾಯ ಈ ಮೋಟ್ರ್ ಸಹಾಯದಿಂದ ಎಲ್ಲ ಹೊಗೆ ಬರೋದೇ ಇಲ್ಲ. ಸೊ ಆ ಥರ ಈ ಒಂದು ಅದ್ಭುತವಾದ ಒಲೆ ಇದೆ. ಸೊ ಈ ಪ್ರಾಡಕ್ಟ್ ನೀವು ಆರ್ಡ್ರ್ ಮಾಡಬಹುದು. ಇಲ್ಲಿ ನೀವು ಕೆಳಗಡೆ ವೆಬ್ಸೈಟ್ ಇದೆ, ವೆಬ್ಸೈಟ್ ಹೋಗಿ ಆರ್ಡ್ರ್ ಕೂಡ ಮಾಡಬಹುದು. ಡಬ್ಲ್ಯೂ ಡಬ್ಲ್ಯೂ ಡಾಟ್ Shegadi ಡಾಟ್ ಕಾಮ್ನಲ್ಲಿ ಹೋಗಿ ನೀವು ಆರ್ಡ್ರ್ ಮಾಡ್ಬೋದು. ಅಥವಾ ಇಲ್ಲಿ ನಂಬರ್ಸ್ ಕೊಟ್ಟಿದ್ದಾರೆ, ಅಲ್ಲಿ ನೀವು ಕೂಡ ಕಾಲ್ ಮಾಡಿ ಇವನು ಆರ್ಡ್ರ್ ಮಾಡ್ಬೋದು. ಇದು ಒಂದು skyten ಕಂಪ್ನಿಯವರು ಈ ಒಂದು ಒಲೆಯನ್ನು ತಂದಿದ್ದಾರೆ ಮಾರ್ಕೆಟ್ಗೆ. ಇದೊಂದು ಅದ್ಭುತ ಇನ್ವೆನ್ಷನ್ ಆಗಿದೆ skyten ಕಂಪ್ನಿಯಿಂದ. ಮತ್ತು ಇದು ಮಹಾರಾಷ್ಟ್ರದಲ್ಲಿ ಇದೆ ಕಂಪನಿ. ಮತ್ತು ಈ ಮಹಾರಾಷ್ಟ್ರದಲ್ಲಿ ಎಲ್ಲ ಕಡೆ ಫ್ರೀಯಾಗಿ ನಿಮ್ಮ ಮನೆಗೆ ಅವರು ಕಳಿಸ್ಕೊಡ್ತಾರೆ. ಆದರೆ ನಿಮ್ಗೆ ಎಕ್ಸ್ಟ್ರಾ ಚಾರ್ಜಸ್, ಕೊರಿಯರ್ ಚಾರ್ಜಸ್ ಏನು ಕೊಡೋದು ಬೇಕಾಗಿಲ್ಲ. ಮತ್ತು ಇದರದ್ದು ಚಾರ್ಜಸ್ ಏನಿದೆ, ಇದು ಬಹಳ ಕಾಸ್ಟ್ಲಿ ಇದೆಯಾ? ಇಲ್ಲ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಇವ್ರ ಹತ್ರ ಮೂರು ವೆರೈಟಿ ಇದೆ. ಸೊ ಫಸ್ಟ್ನೇ variety two thousand two hundred fifty rupees ಇದೆ, ಎರಡು ಸಾವಿರದ ಇನ್ನೂರ ಐವತ್ತು. ಮತ್ತು ಇಲ್ಲಿ ಆರಿಂದ ಆರು ಕೆ ಜಿ ಇದೆ, ಇದು ಐದಿಂದ ಆರು ಕೆ ಜಿ. ಮತ್ತು ಫೈವ್ ಟು ಸಿಕ್ಸ್ ಅವರ್ಸ್ ಇದು ಬ್ಯಾಕಪ್ ಇದೆ, ಬ್ಯಾಟ್ರಿ ಬ್ಯಾಕಪ್ಪು. ಮತ್ತು ಅದೇ ಥರ ಟೂ ತೌಸಂಡ್ ಸೆವೆನ್ ಫಿಫ್ಟಿ ರುಪೀಸ್ಗೆ ಸೆಕೆಂಡ್ನೇದು seven to eight K G ಇದೆ. ಮತ್ತು ಎರಡು ಇಯರ್ ವಾರಂಟಿ ಇರುತ್ತೆ ನಿಮಗೆ. ಮತ್ತು ನೈನ್ ಟು ಟೆನ್ ಅವರ್ಸ್ ಇದು ಬ್ಯಾಟ್ರಿ ಬ್ಯಾಕಪ್ ಇದೆ. ಅದೇ ಥರ ಮೂರನೇದು ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಇದೆ, ಒಂಬತ್ತಿಂದ ಹದಿನೈದು ಕೆ ಜಿ ವೇಟ್ ಬರುತ್ತೆ, ಮೂರು ವರ್ಷ ವಾರಂಟಿ. ಮತ್ತು ಅದೇ ಥರ ನೈನ್ ಟು ಟೆನ್ ಅವರ್ಸ್, ಒಂಬತ್ತಿಂದ ಹತ್ತು ಗಂಟೆ ಇದು ಬ್ಯಾಟ್ರಿ ಪ್ಯಾಕ್ ಬರುತ್ತೆ. ಮತ್ತು ಇಲ್ಲಿ ಕಲರ್ಸ್ ವೆರೈಟಿ ಎಲ್ಲ ಬೇರೆ ಬೇರೆ ಕಲರ್ಸ್ ಕೂಡ ನಿಮಗೆ ಸಿಗುತ್ತೆ. ಬೇರೆ ಬೇರೆ ಕಲರ್ಸ್ ನೀವು ಆರ್ಡರ್ ಮಾಡ್ಬೋದು. ಇವಾಗ ನೀವು ಲೈವ್ ಆಗಿ ಈ ಒಲೆ ಯಾವ ಥರ ಸ್ಟಾರ್ಟ್ ಆಗು ಸ್ಟಾರ್ಟ್ ಮಾಡಬೇಕು ಮತ್ತು ಇಲ್ಲಿ ನೀವು ನೋಡ್ಬೋದು ಯಾವ ಥರ ಇಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಮತ್ತು ಇಲ್ಲಿ ನೀವು ಬೆಂಕಿ ಬರ್ತಾ ಇದೆ ಮತ್ತು ಹೊಗೆ ಬರ್ತಾ ಇಲ್ಲ. ಸೊ ಇದು ಒಂದು ಅದ್ಭುತವಾದ ಸ್ಟವ್ ಆಗಿದೆ ಫ್ರೆಂಡ್ಸ್. ಸೊ ಇದನ್ನು ನೀವು ಆರಾಮಾಗಿ ಆರ್ಡ್ರ್ ಮಾಡ್ಬೋದು. ಓಕೆ, ವೆಬ್ಸೈಟಿಗೆ ಹೋಗ್ಬೋದು, ವೆಬ್ಸೈಟಿಗೆ ಹೋಗಿ ಆರ್ಡ್ರ್ ಮಾಡ್ಬೋದು. ಇಲ್ಲಿ ನೋಡ್ರಿ ನೀವು ಯಾವ ಥರ ಅವರು ಭಾಳ ಈಸಿಯಾಗಿ ಮೋಟ್ರ್ ಆನ್ ಮಾಡಿದ್ದಾರೆ. ಮೋಟ್ರ್ ಆನ್ ಆದ ತಕ್ಷಣ ಬೆಂಕಿ ಯಾವ ಥರ ಬರ್ತಾ ಇದೆ. ಮತ್ತು ಇಲ್ಲಿ ಭಾಳ ಈಸಿಯಾಗಿ ನೀವು ಕುಕ್ಕಿಂಗ್ ಮಾಡ್ಬೋದು. ಬಹಳ ಇಲ್ಲಿ ಬೇಗ ನಿಮಗೆ ಕುಕ್ ಆಗುತ್ತೆ. ಏನಾದರೂ ನೀವು ಕು ಇಟ್ಟರೆ ಒಲೆಗೆ ಬಹಳ ಬೇಗ ಅದು ಹೀಟ್ ಆಗಿಬಿಡುತ್ತೆ. ಸೊ ಅಷ್ಟು ಪವರ್ಫುಲ್ ಮೋಟ್ರಸ್ ಇದರಲ್ಲಿ ನಡೆಸ್ತಾ ಇರುತ್ತೆ. ಸೊ ಮತ್ತೆ ನಿಮ್ಗೆ ಏನಾದರೂ ಜಾಸ್ತಿ ಮಾಹಿತಿ ಬೇಕಂದರೆ ಕೆಳಗಿನ ಕೊಟ್ಟಿರುವ ಆರ್ಡರ್ ನಾವು ಅಂತ ನಂಬರ್ಸ್ ಇದಾವಲ್ಲ, ಮೂರು ನಂಬರ್ಸ್ ಇದೆ, ಈ ನಂಬರ್ಸಿಗೆ ಕಾಲ್ ಮಾಡಿ ನೀವು ಡೀಟೇಲ್ಸನ್ನು ತಕ್ಕೋಬೋದು. ಮತ್ತು ಇಲ್ಲ ನೀವು ವೆಬ್ಸೈಟ್ಗೂ ಕೂಡ ನೀವು ಅಲ್ಲಿ ನೀವು ಆರ್ಡ್ರನ್ನು ಮಾಡಬಹುದು. ಸೊ ಇಲ್ಲಿ ನೋಡ್ಬೋದು W W dot Shegadi dot com. So ಈ ಒಂದು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಏನಾದರೂ ಡೌಟ್ಸ್ ಇದ್ದರೆ ನೀವು ಕಾಲ್ ಮಾಡಿ. Thank you.